ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ, avintv. ಕಾರ್ಯಕ್ರಮ ಮಗನ ಕೂಗು ಎಲ್ಲಿದ್ರು ಬಾರಮ್ಮ. ಏನು ಹೇಳಿ? ಮಗನ ಕೂಗು ಎಲ್ಲಿದ್ರು ಬಾ, ಮನೆಗೆ ಬಾರ. ಇದು avintv ಒಂದು ವಿಶೇಷ ಕಾರ್ಯಕ್ರಮ. ಇಲ್ಲಿ ಲೈವ್ನಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ಒಂದು ಮಾನವೀಯ ಕಳಕಳಿ. ಏಕೆಂತಂದರೆ ತನ್ನ ತಾಯಿಯನ್ನು ಸುಮಾರು ಎರಡು ತಿಂಗಳ ಹಿಂದೆ ಕಳ್ಕೊಂಡಿದ್ದಾರೆ. ಅಂದರೆ ಮನೆ ಬಿಟ್ಟು ಹೋಗಿದ್ದಾರೆ ಅವರು. ಯಾವುದೇ ಗಲಾಟೆ ಮಾಡಿಲ್ಲ, ಮನೆಯ ಮಕ್ಕಳ ಜೊತೆ ಏನು ಗಲಾಟೆ ಇಲ್ಲ. ಹೋಟೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಕೆಲಸಕ್ಕೆ ಹೋಗಬೇಡ ಅಂತ ಹೇಳಿದ್ರು ಕೂಡ ನಾನು ಸುಮ್ಮನೆ ಕೂರಲ್ಲ ಅಂತ ಮನೆಗೆ ಹೋಗ್ತಾಯಿದ್ರು. ನೀಲಮ್ಮ ಅಂತ ಅವ್ರ ಹೆಸರು. ಸುಮಾರು ಎಪ್ಪತ್ತು ವರ್ಷ ಆಗಿದೆ ಅವ್ರಿಗೆ, ಎಪ್ಪತ್ತು ವರ್ಷದ ಮಹಿಳೆ. ಅವರು ಈಗ ಎರಡು ತಿಂಗಳ ಹಿಂದೆ ಯಾವಾಗ ಮನೆಯಿಂದ ನಾಪತ್ತೆ ಆದರು, ಆಗ ಅವ್ರ ಮಕ್ಕಳು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿದರೆ ಅವರು ಪೊಲೀಸ್ನವರು ಈಗಲೂ ಕೂಡ ನಾವು ಹುಡುಕಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೂ ಹುಡುಕಿ ಕೊಟ್ಟಿಲ್ಲ, ಸಿಕ್ಕಿಲ್ಲ. ಅವರು ಭಿಕ್ಷಾಟನೆಯಲ್ಲಿ ಏನು ತೊಡಗಿಲ್ಲ ಅಂತ ಅನ್ನಿಸ್ತದೆ. ಯಾಕೆ ಅಂತಂದರೆ ಅವರು ಸ್ವಲ್ಪ ಕೆಲಸ ಮಾಡುವ ಹಂತದಲ್ಲಿದ್ದರು. ಮೂಡಿಗೆರೆಯ ರಾಜೇಶ್ವರಿ ಮೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದರು ಅವರು. ಹಾಗಾಗಿ ಅವ್ರ ಮನೆಯಿಂದ ಹೊರಗೆ ಹೋಗುವಾಗ ಅವ್ರ ಹತ್ರ ಇದ್ದಂಥ ಹಣ ಬರೀ ಒಂದು ಮುನ್ನೂರು ಚಿಲ್ಲರೆ ರೂಪಾಯಿ ಅಷ್ಟೇ. ಹಾಗಾಗಿ ಅವರು ಮೂಲತಃ ತಮಿಳ್ನಾಡಿನವರು, ಮಗಳನ್ನೊಬ್ಬರನ್ನ ತಮಿಳ್ನಾಡಿಗೆ ಕೊಟ್ಟಿದೆ. ಹಾಗಾಗಿ ತಮಿಳ್ನಾಡಿಗೆ ಹೋಗಿಲ್ಲ ಅಂತ ಅವ್ರ ಮಕ್ಕಳ ಒಂದು ಅಭಿಪ್ರಾಯ. ಹಾಗಾಗಿ ಇಲ್ಲಿ ಎಲ್ಲೋ ಇರ್ಬೋದು, ಹೋಟೆಲ್ನಲ್ಲಿ ಎಲ್ಲೋ ಕೆಲಸ ಮಾಡ್ತಾ ಇರ್ಬೋದು ಅಂತ. ಅದು ಇದುವರೆಗೂ ಪೊಲೀಸು ಕಂಪ್ಲೇಂಟ್ ಮಾಡಿದ್ರು ಕೂಡ ಪ್ರಯೋಜನ ಆಗಿಲ್ಲ. ಅವರು ಮೂಲತಃ ಈ ಮೂಡಿಗೆರೆನಲ್ಲೇ ಮುನ್ಸಿಪಾಲ್ಟಿ ಆರನೇ ವಾರ್ಡಲ್ಲಿ ಸೆಂಟ್ರಿಂಗ್ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರಿಗಾದರೂ ದಯವಿಟ್ಟು ಯಾರಿಗಾದರೂ ನಿಮಗೆ ಈ ಫೇಸ್ ನೋಡ್ತಿರಲ್ಲ, ಇಲ್ಲಿ ಇಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ, ಆ ಫೇಸ್ನವ್ರು ನಿಮಗೆ ಕಂಡು ಬಂದರೆ ಕೂಡಲೇ ನಾನೊಂದು ನಂಬರ್ ಹೇಳ್ತೀನಿ ಈಗ, ಆ ನಂಬರಿಗೆ ನೀವು ಕರೆ ಮಾಡಬೇಕು. ಕರೆ ಮಾಡಿ ಅವ್ರಿಗೆ ತಿಳಿಸಿದರೆ ಖಂಡಿತವಾಗಿಯೂ ಅವ್ರಿಗೆ ಸಿಗ್ತಾರೆ, ಅವರು ನಿಮ್ಮನ್ನು ರೆಸ್ಪಾನ್ಸ್ ಮಾಡ್ತಾರೆ. ಮತ್ತು ಒಂದು ನೊಂದ ಜೀವಕ್ಕೆ ಒಂದು ಆಶ್ರಯ ಆಶ್ರಯನ ವಾಪಸ್ ಕೊಡಿಸ್ದಂಗೂ ಆಗುತ್ತೆ, ಆ ಮಕ್ಕಳ ನೋವು ಕೂಡ ಕಡಿಮೆ ಆಗುತ್ತೆ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ಅಣ್ಣಪ್ಪ.
ಅಣ್ಣಪ್ಪ. ಏನು ಕೆಲಸ ಮಾಡ್ತೀರಿ?
Driver sir.
Driver. ಎಲ್ಲಿ?
ಇಲ್ಲೇ ಟ್ರಾಕ್ಟರ್ ನನ್ನದೇ ಇದೆ ಟ್ಯಾಕ್ಟ್ರು.
ಟ್ರ್ಯಾಕ್ಟ್ರಲ್ಲಿ ಡ್ರೈವಿಂಗ್ ಮಾಡ್ತೀರಿ. ನಿಮ್ಮ ಸ್ವಂತ ನಿಮ್ಮದು ಸ್ವಂತ ಟ್ರ್ಯಾಕ್ಟ್ರ್ ಇದೆ.
ಸ್ವಂತ ಇದೆ.
ಹಾಂ. ಈಗ ನಿಮ್ಮ ತಾಯಿ ಎಷ್ಟು ತಿಂಗಳಾಯಿತು?
ಸರ್, ಒಂದು ಎರಡು ತಿಂಗಳಿಂದ ಆಗಿದೆ.
ಏನಾದ್ರು ಮನೇಲಿ ಗಲಾಟೆ ಮಾಡ್ಕೊಂಡ್ರ?
ಏನು ಪ್ರಾಬ್ಲಮ್ ಇಲ್ಲ, ಗಲಾಟೆ ಇಲ್ಲ, ಏನಿಲ್ಲ.
ಹಾಂ.
ಬಟ್ಟೆ ತೊಗೊಂಡು ಸೀದಾ ಊರಿಗೆ ಹೋಗ್ತೀನಿ ಅಂತ ಹೊರಟು ಬಂದಿದ್ದಾರೆ.
ಅಂದರೆ ಅವರು ಮನೇಲೇನು ಕೂರ್ತಿರ್ಲಿಲ್ಲ, ಪ್ರತಿ ದಿವಸ ದುಡಿಯೋಕ್ಕೆ ಹೋಗೋರು.
ದುಡ್ಡು ಹಾಂ, ದುಡಿಯೋಕೆ ಹೋಗೋದು.
ಹಾಂ, ನೀವು ಬೇಡ ಅಂತ ಹೇಳ್ತಿದ್ದೀರ ದುಡಿಯೋದು.
ಮನೇಲಿ ನಾವು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ.
ಹಾಂ
ನಾನೇ ಒಂದು ನೂರು ಇನ್ನೂರು ಕೊಟ್ಟರೆ ತೊಗೊಂಡು ಹೋಗ್ತೆ, ಆದರೆ ಹೊರಗಡೆ ಭಿಕ್ಷೆ ಅಂತೂ ಬೇಡಕ್ಕೆ ಹೋಗಲ್ಲ.
ಹಾಂ ಹಾಂ.
ಕೆಲಸನೇ ಮಾಡ್ತಾರೆ.
ಈಗ ಎರಡು ತಿಂಗಳಾಯ್ತು ಅವ್ರ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಎಲ್ಲಿಗೆ ಹೋಗಿರ್ಬೋದು ಅಂತ ಏನಾರು?
ಎಲ್ಲಿಗೆ ಹೋಗಿರೋ ಗೊತ್ತಿಲ್ಲ ಸರ್.
ಈಗ ಮಗಳ ನಿಮ್ಮ ಸಿಸ್ಟರ್ನ ತಮಿಳ್ನಾಡಿಗೆ ಕೊಟ್ಟಿರೋದು,
ಅಕ್ಕನ್ನ ತಮಿಳ್ನಾಡು ಕೊಟ್ಟಿರೋದು, ಅಲ್ಲಿಗೆ ಹೋಗಿಲ್ಲ ಸರ್.
ಹಾಂ, ಅಲ್ಲಿಗೆ ಏನಾರು ಹೋಗಿದ್ದಾರಾ? ಹಾಂ.
ಯಾಕಂದರೆ ಆಧಾರ್ ಕಾರ್ಡು ಎಲ್ಲ ನಮ್ಮ ಕೈಲೇ ಇದೆ.
ಓ,
ಅವ್ರ ಕೈಲಿ ದುಡ್ಡು ಇಲ್ಲ, ಒಂದು ಮುನ್ನೂರು ಚಿಲ್ಲರೆ ಇರ್ಬೋದು.
ಓಹೋ.
ತೊಗೊಂಡು ಮನೆ ಬಿಟ್ಟು ಸೀದಾ ಹೋಗಿದ್ದಾರೆ.
ಈಗ ಆಗಿಂದನೂ ಮೂಡಿಗೆರೆಲ್ಲೇ ಇದ್ದಾರೆ ಅಥವಾ ತಮಿಳ್ನಾಡಲ್ಲಿ ಇದ್ರೆ ಮಗಳ ಮನೇಲಿ?
ಇಲ್ಲ ಸರ್, ಇಲ್ಲೇ ಇದ್ದಿದ್ದು ಇಲ್ಲೇ ಇದ್ದಿದ್ದು.
ಹಾಂ
ಅಕ್ಕನಿಗೆ ಮದುವೆ ಆದಮೇಲೆ ಸ್ವಲ್ಪ ದಿನ ಅಲ್ಲೇ ಗಂಡ, ಅಕ್ಕನ ಗಂಡ ತೀರೋಗಿದ್ದು.
ಹಾಂ ಹಾಂ
ಅಲ್ಲಿ ಸ್ವಲ್ಪ ದಿನ ಒಂದು ಎರಡು ಮೂರು ತಿಂಗಳು ಇದ್ದರು.
ಹಾಂ.
ಅಲ್ಲಿಂದ ಕರ್ಕೊಬಂದು ನಾವೇ ಇಟ್ಕೊಂಡು.
ಅಲ್ಲ, ನೀವು ಕರ್ಕೊಂಬರತ್ತಿಗೆ ಅವರೇ ಪ್ರೀತಿಯಿಂದ ಬಂದ್ರ ಅಥವಾ ನೀವು ಬೈ ಫೋರ್ಸ್ ಬನ್ನಿ?
ಇಲ್ಲ, ಅಲ್ಲಿ ಬಂದರೆ ಅಮ್ಮನಿಗೆ ಹುಷಾರಿದ್ದಿಲ್ಲ. ಅಲ್ಲಿ ಅಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲ ನಾವೇ ನೋಡಿಕೊಂಡು ಅಲ್ಲಿಂದ ಬೇಡಮ್ಮ ಅಲ್ಲಿರೋದು ಬೇಡ ಅಂತ ನಾವೇ ಮನೆ ಕರ್ಕೊಂಡು.
ಹಾಂ ಹಾಂ ಹಾಂ. ಇಲ್ಲಿ ಚೆನ್ನಾಗಿದ್ರು, ಊಟ ತಿಂಡಿ ಎಲ್ಲ.
ಇಲ್ಲಿ ಚೆನ್ನಾಗಿತ್ತು, ಇಲ್ಲೆಲ್ಲ ಚೆನ್ನಾಗೇ ಆಯಿತು, ಪ್ರಾಬ್ಲಮ್ ಏನಿಲ್ಲ.
ಆಹಾ ಹಾಂ.
ಅದೇ ಬಟ್ಟೆ ತೊಗೊಂಡು ಮನೆಯಿಂದ ಹೋಗಿದ್ದಾರೆ. ಊರಿಗೆ ಹೋಗಿ.
ಅಲ್ಲ, ಈಗ ನಮ್ಮ ಅದರಲ್ಲೂ ವಿಶೇಷವಾಗಿ ಮಲೆನಾಡಲ್ಲಿ ಒಂದು ಒಂದು ಪ್ರಾಬ್ಲಮ್ ಇರುತ್ತೆ. ಸಂಜೆ ಆದರೆ ಸ್ವಲ್ಪ ಕುಡಿಯಂಥದ್ದು, ಕುಡಿದ ಮನೇಲಿ ಗಲಾಟೆ ಮಾಡೋಂಥದ್ದು ಈ ಥರ.
ಹ್ಞೂ
ಹಾಗಾಗಿ ಏನೋ ಕುಡಿತಾ ಇದ್ರು, ಡ್ರಿಂಕ್ಸ್ ಆಗ್ತಾಯಿದ್ರು ಅಂದರೆ ಓವರ್ ಇಲ್ಲ.
ಇಲ್ಲ, ಸ್ವಲ್ಪ ಡ್ರಿಂಕ್ಸ್ ಹಾಕ್ತಾರೆ. ಹಾಂ, ಡ್ರಿಂಕ್ಸ್ ಹಾಕ್ತಾರೆ, ಓವರ್ ಇಲ್ಲ, ಎಷ್ಟು ಬೇಕಾದ್ರೆ ಅಷ್ಟೇ ಹಾಕೋರು.
ಹಾಂ, ಕುಡಿದ ಮೇಲೆ ಜಾಸ್ತಿ ಮಾತಾಡೋದು, ಗಲಾಟೆ ಮಾಡೋದು ಮನೇಲಿ.
ಗಲಾಟೆ ಗಿಲಾಟೆ ಏನು ಆಗ್ತದೆ
ಅಲ್ಲ, ನೀವೀಗಿಲ್ಲ, ಗಂಡು ಮಕ್ಳ ಹತ್ರ ಗಲಾಟೆ ಇಲ್ಲ, ಆದರೆ ಮಗ ನಮ್ಮವನಾದರೂ ಸೊಸೆ ನಮ್ಮವಳಲ್ಲ ಅಂತಾರೆ. ಹಂಗೆ ಸೊಸೆಯವ್ರ ಹತ್ರ ಏನಾರು?
ಇಲ್ಲ. ಸೊಸೆಂದ್ರೂ ಸೊಸೆಂದ್ರೂ ಚೆನ್ನಾಗೇ ನೋಡ್ಕೊತಿದ್ದಾರೆ ಪಾಪ.
ಹಾಂ
ಎಲ್ಲ ಸ್ನಾನ ಗೀನ ಮಾಡಿಸೋದು, ಊಟ ಗೀಟ ಎಲ್ಲ ತಿನ್ನಿಸೋದು, ಸೊಸೆಂದ್ರೂ ಚೆನ್ನಾಗಿ ನೋಡ್ಕೊತಿದ್ದಾರೆ.
ಓಹೋ
ಹಂಗೇನು ಅಂತೇನು ಬಿಟ್ಟಿಲ್ಲ, ಚೆನ್ನಾಗೇ ನೋಡ್ಕೊತಿದ್ದಾರೆ.
ಓಹೋ.
ಆದರೆ ಏನಂದರೆ ಇಲ್ಲಿಂದ ಮನೆಯಿಂದ ಬಟ್ಟೆ ತೊಗೊಂಡು ಹೋಗಿದ್ದಾರೆ, ಇದುವರೆಗೆ ಪತ್ತೆ ಆಗ್ತಿಲ್ಲ.
ಏನು ವಿನಾಕಾರಣ ಏನೂ ಇಲ್ಲ.
ಏನಿಲ್ಲ ಸರ್, ಇದ್ದಿದ್ದಂಗೆ ನಮ್ಮ ಕೈಲಿ ನಮ್ಮ ನಾವೆಲ್ಲ ಗಂಡು ಮಕ್ಕಳು ಕೆಲ್ಸಕ್ಕೆ ಹೋಗಿದ್ದೀವಿ.
ಹಾಂ
ಅವತ್ತು ಬೆಳಗ್ಗೆನೇ ನನ್ನ ಕೈಲೇ ಇಲ್ಲಿ ಸೆಟ್ರ್ ಹೋಟ್ಲಲ್ಲಿ ಟೀ ಕುಡಿತಾ ಇದ್ದೆ.
ಓ
ನನ್ನ ಕೈಲೇ ಇನ್ನೂರು ರೂಪಾಯಿ ದುಡ್ಡು ನಾನೇ ಕೊಟ್ಟಿದ್ದೆ. ಇನ್ನೂರು ರೂಪಾಯಿ ದುಡ್ಡು ಕೊಟ್ಟು ಟೀ ಕೊಟ್ಟು ಮನೆಗೆ ಹೋಗಮ್ಮ ಅಂತೇಳಿ ನಾನೇ ಕಳಿಸಿರೋದು.
ಓ
ಅದ್ರ ಮೇಲೆ ನಾನು ನೋಡೇ ಇಲ್ಲ ಅಂತ.
ಓ. ಈಗ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ರಿ, ಫೋಟೋ ಎಲ್ಲ ಕೊಟ್ರಾ?
ಹ್ಞೂ, ಕೊಟ್ಟಿದ್ದೀವಿ ಸರ್.
ಏನು ಹೇಳಿದ್ರು ಪೊಲೀಸ್ ಸ್ಟೇಷನ್?
ಪೊಲೀಸರು ಅದೇ ಸರ್, ನಾವು ಹುಡುಕ್ತೀವಿ, ಹುಡುಕಿ ಫೋನ್ ಮಾಡ್ತೀವಿ.
ಹಾಂ ಹಾಂ. ಅಲ್ಲ, ಈಗ ನಿಮಗೆ ನಿಮ್ಮ ತಾಯಿನ ಹುಡುಕಿ ಕೊಡ್ತಾರೆ ಪೊಲೀಸ್ನವರು ಅನ್ನೋ ಒಂದು ನಂಬಿಕೆ ಇದೆಯಾ?
ನಾವು ಹಾಂ ನಂಬಿಕೆ ಇದೆ ಸರ್. ಯಾಕಂದರೆ ಇಲ್ಲೇ ಗೊತ್ತಲ್ಲ, ಆರನೇ ವಾರ್ಡ್ ಇಲ್ಲೇ ಇರೋರು ಪೊಲೀಸರು ನಾವು ಹುಡ್ಕೊಡ್ತಾರೆ, ನಂಬಿಕೆ ನಮಗಿದೆ.
ಹಾಂ.
ಆದರೆ ಇದುವರೆಗೆ ಬಂದಿಲ್ಲ ಯಾವುದೇ ಮಾಹಿತಿ.
ಅಲ್ಲ, ಅಥವಾ ನಿಮ್ಗೇನಾದ್ರು ಪೊಲೀಸ್ನವ್ರ ಬಗ್ಗೆ ಅನುಮಾನ ಇದೆಯಾ? ನಾವು ಕೂಲಿ ಕೆಲಸ ಮಾಡೋಂಥವ್ರು, ನಮ್ಮ ಎಲ್ಲಿ ಸರಿಯಾಗಿ ಅವ್ರು ಹುಡುಕಿ ಕೊಡಲ್ಲ, ಅವ್ರು ಯಾವುದೋ ಇನ್ಫ್ಲುಯೆನ್ಸ್ ಇದ್ದರೆ ಶ್ರೀಮಂತರದಾದ್ರೆ ಹುಡುಕ್ತಾರೆ ಅಂತ ಮನೋಭಾವ ಏನಾದ್ರು ಇದೆಯಾ?
ಇಲ್ಲ ಸರ್, ಹಂಗೇನಿಲ್ಲ, ಹುಡ್ಕೊಡ್ತಾರಂತ ಕಣ್ಣು ಅನುಭವ ಇದೆ ನನಗೆ.
ಹಾಂ
ನೋಡೋಣ, ಕಾಯೋಣ, ಒಂದು ವಾರ ಕಾಯೋಣ ಅಂತ ಸುಮ್ಮನೆ ಇದ್ದೀನಿ.
ಹಾಂ. ಈಗ ಎರಡು ತಿಂಗಳ ಹಿಂದೆ ಕಾಣೆ ಆದಾಗಲೂ ಕೂಡ ಎಲ್ಲ ಹಲವು ರಾಜ್ಯ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ನಾವು avintv ನಲ್ಲೂ ಕೂಡ ನ್ಯೂಸ್ ಮಾಡಿದ್ವಿ, ನಂಬರ್ ಹಾಕಿ ಎಲ್ಲ.
ಹ್ಞೂ
ಆದರೆ ಇದುವರೆಗೂ ಏನೂ ಸಿಕ್ಕಿಲ್ಲ.
ಇನ್ನೂ ಅದೇ ಸರ್, ನಾನು ಸುಮಾರು ಕಡೆ ಹೋಗಿ ಎಲ್ಲ ಆನ್ ಬಳಸ ಮತ್ತು ಹೋಗಿದ್ದೆ. ಯಾವುದು ಎಲ್ಲರ ಕಡೆ ಈಗ ಹಾಸನ್ನು, ಬೆಂಗಳೂರು ತನಕ ಹೋಗಿ ಬಂದೆ. ಏನು ಒಂದು ಒಂದು ಫೋನು ಬಂದಿಲ್ಲ.
ಈಗ ಮೂಡಿಗೆರೆಯಿಂದ ಹೊರಟಾಗ ಅಥವಾ ಬಸ್ ಸ್ಟ್ಯಾಂಡಲ್ಲಿ ಇರೋಂಥದ್ದು, ಅಲ್ಲೆಲ್ಲೋ ಸಿಕ್ಕಿರು, ಇಲ್ಲೆಲ್ಲೋ ಇದ್ರು ಅಂತ ಏನಾರು ಮಾಹಿತಿ ಇದೆಯಾ?
ಹ್ಞೂ ಇಲ್ಲ ಇಲ್ಲ ಸರ್, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಏನಾಯಿತು, ನನ್ನ ಫ್ರೆಂಡ್ ಒಬ್ಬ ಸಿಕ್ಕಿದ್ದ.
ಹಾಂ
ಒಂದು ಹನ್ನೊಂದುವರೆ ಗಂಟೆಯಲ್ಲಿ ನಿಮ್ಮ ತಾಯಿಯಲ್ಲಿ ಬಿ ಎಸ್ ಎನ್ ಎಲ್ office ಹತ್ರ ಹೋಗ್ತಾಯಿದ್ರು ಅವನು.
ಹಾಂ
ನಾವು ಸಿ ಸಿ ಕ್ಯಾಮ್ರಾದಲ್ಲಿ ಪೊಲೀಸವ್ರು ಕರ್ಕೊಂಡು ಎರಡು ದಿವಸನೂ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡೋದು.
ಹಾಂ
ಏನು ಸಿ ಸಿ ಕ್ಯಾಮ್ರಾ ಬಸ್ಸಲ್ಲಿ ಗೊತ್ತಾಗ್ತಾಯಿಲ್ಲ, ಯಾವ ಕಡೆ ಹೋದರು ಏನು ಎಲ್ಲಿ ಹೋದ್ರು ಗೊತ್ತಾಗ್ತಾಯಿಲ್ಲ.
ಹಾಂ.
ಒಂದು, ಈಗ ಬಸ್ಸಲ್ಲಿ ಫ್ರೀ ಇರೋದ್ರಿಂದ ಇವರು ಆಧಾರ್ ಕಾರ್ಡು ತಗೋಗಿಲ್ಲ, ಮತ್ತು ಅವ್ರ ಹತ್ರ ಜಾಸ್ತಿ ದುಡ್ಡು ಇಲ್ಲ, ಅಂದರೆ ಭಿಕ್ಷಾಟನೆ ಮಾಡಲ್ಲ ಅವರು.
ಹೌದು. ಹೌದು. ಮಾಡಲ್ಲ.
ಹಾಗಾಗಿ ಅವ್ರು ಎಲ್ಲೋ ಒಂದು ಹೋಟ್ಲಲ್ಲಿ, ಆ ಹೋಟ್ಲವ್ರಿಗೂ ಹೇಳಿರ್ಬೋದು, ಎಲ್ಲೂ ಕೂಡ ನನ್ನ ನನ್ನ ಹೆಸರು ಹೇಳಬಾರ್ದು, ಗುಪ್ತವಾಗಿರ್ತೀನಿ ಅಂತ.
ಹೌದು ಸರ್. ಹ್ಞೂ ಹಂಗೆಲ್ಲ ಹಂಗೆಲ್ಲ ಸ್ವಲ್ಪ ಏನು ಹೇಳೋಕೆ ಸಾಧ್ಯನೇ ಇಲ್ಲ.
ಹ್ಞೂ
ಯಾಕಂದರೆ ಅಮ್ಮ ಸ್ವಲ್ಪ ಗಟ್ಟಿಮೆಟ್ಟಿದ್ದಾರೆ, ಸ್ವಲ್ಪ ದುಡ್ದಿರ್ತೀನಿ, ಅವ್ರು ಭಿಕ್ಷೆ ಅಂತ ಬೇಡೋದಿಲ್ಲ.
ಹಾಂ ಹಾಂ
ಚೆನ್ನಾಗಿದ್ರೆ ಇಲ್ಲಾಂದರೆ ಅಕ್ಕಪಕ್ಕದಲ್ಲಿ ತೋಟದಲ್ಲಿ ಏನಾದರೂ ಹೋಟ್ಲಲ್ಲಿ ಗೀಟ್ಲಲ್ಲಿ ಕೆಲಸ ಮಾಡ್ಕೊಂಡು ಇರ್ಬೋದಂತ ಅನಿಸುತ್ತೆ.
ಹೌದು, ಇಲ್ಲಿ ನಮ್ಮ ಸ್ಟುಡಿಯೋದ ಕೆಳಗಡೆನೂ ಇಲ್ಲೇ ಪಕ್ಕದ ಮೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ರು, ನಾವು ನೋಡಿದೀವಿ ಇವ್ರನ್ನ.
ಹಾಂ ಹೌದು ಸರ್. ಹ್ಞೂ
ಇಲ್ಲೇ ತಿರುಗಾಡ್ತಾ ಇರಲಿಲ್ಲ, ಅಂಗಡಿಗೆ ಬರೋರು, ಇಲ್ಲೇ ಮೆಸ್ಸಲ್ಲಿ ಇರೋರು.
ಹ್ಞೂ
ಈಗ ಇವರು ಎಲ್ಲಾದರೂ ಸಿಕ್ಕಿದ್ರೆ ಅಲ್ಲಿಯ ಒಂದು ಯಾರಿಗೆ ಸಿಗ್ತಾರೆ ಅವರು, ಅದು ನಾನೀಗ ನಂಬರ್ ಹಾಕ್ತೀವಿ ಅದರಲ್ಲಿ ಟೆಕ್ಸ್ಟಲ್ಲಿ, ಆ ನಂಬರಿಗೆ ಫೋನ್ ಮಾಡ್ತಾರೆ.
ಹ್ಞೂ
ಈಗ ನೀವು ನಿಮ್ಮ ಅಮ್ಮನೇ ಎಲ್ಲರೂ ಈ ಟಿ ವಿನ ನೋಡ್ತಾ ಇದ್ರಿ, ಈಗ ಅವ್ರು ತೋರಿಸ್ತಾ ಇದ್ರು, ನಿಮ್ಮ ಅಮ್ಮನಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಹ್ಞೂ ಸರ್ ನಮಗೇನಿಲ್ಲ ಸರ್, ನಮ್ಮ ಅಮ್ಮ, ನಮ್ಮ ತಾಯಿ, ನಮ್ಮ ಮಕ್ಕಳ ಹೆಸರು ಯಾರನ್ನಾದ್ರೂ, ನಮ್ಮ ಮಕ್ಕಳ ಹೆಸರು ಅಣ್ಣಪ್ಪ, ಮುರುಗೇಶು, ರವಿ, ಮಂಜುನಾಥ್, ನಾಲ್ಕು ಜನ ಯಾರಾದರೂ ಫ್ರೆಂಡ್ಸ್ಗಳಲ್ಲಿ ಯಾರಾದರೂ ನಮ್ಮ ಅವ್ರ ಮಕ್ಕಳ ಹೆಸರು ಯಾರಾದರೂ ಬಾಯಿ ಬಿಟ್ಟರೆ ಸಾಕು ಸರ್, ನಮ್ಗೆ ಗೊತ್ತಾಗ್ಬಿಡುತ್ತೆ ಸರ್.
ಹಾಂ ಹಾಂ ಹಾಂ
ನಮ್ಮ ತಾಯಿನ ನಿಮ್ಮ ಮಕ್ಕಳ ಹೆಸರು ಏನಮ್ಮ ಅಂತ ಒಂದು ಯಾರೊಬ್ಬರು ಕೇಳಿಬಿಟ್ರೆ ನಮ್ಮ ತಾಯಿ ಗೊತ್ತಾಗ್ಬಿಡುತ್ತೆ.
ಹಾಂ ಅಲ್ಲ, ಗೊತ್ತಾಗುತ್ತೆ. ಈಗ ನಿಮ್ಮ ತಾಯಿನೇ ನೇರವಾಗಿ ಲೈವ್ ನೋಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ.
ಹ್ಞೂ
ಈಗ ನಿಮ್ಮ ತಾಯಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನೀವು ನೇರ ತಾಯಿಗೆ ಮಾತಾಡಿ.
ತಾಯಿಗೆ ಅಂದರೆ ದಯವಿಟ್ಟು ನಮ್ಮ ತಾಯಿ ಸೀದಾ ನಮ್ಮ ಮನೆಗೆ ಬಂದರೆ ಸಾಕು.
ಹಾಂ, ಈಗ ನೋಡಿ ನೀಲಮ್ಮರೇ, ನಿಮಗಾಗಿ ನಾಲ್ಕು ಜನ ಗಂಡು ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದಿರು ಎಲ್ಲರೂ ನಿಮ್ಮನ್ನು ಕಾಯ್ತಾ ಇದ್ದಾರೆ. ಯಾವುದೋ ಒಂದು ಗಳಿಗೆ, ಒಂದು ವಿಷಯಗಳಿಗೆ, ಅಮೃತಗಳಿಗೆ ಅಂತ ಏನೋ ಒಂದು ಮಾತು ಬಂದಿರ್ಬೋದು, ಹೋಗಿರ್ಬೋದು. ಅದ್ರ ಅದನ್ನೇ ಒಂದು ದೊಡ್ಡ ವಿಚಾರ ಅಲ್ಲ. ಈಗ ನಿಮಗೂ ವಯಸ್ಸಾಗಿದೆ, ಈ ವೃದ್ಧಾಪ್ಯ ಜೀವನದಲ್ಲಿ ನಿಮಗೊಂದು ಸೆಕ್ಯೂರಿಟಿ ಅಂತ ಬೇಕಾಗುತ್ತೆ. ಇವತ್ತೇನೋ ಒಂಚೂರು ಕೂಲಿನಾಲಿ ಮಾಡ್ತೀರಿ, ಒಂದಷ್ಟು ಹಣ ಸಿಗ್ಬೋದು, ಕೆಲಸ ಸಿಗ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಕೆಲಸ ಮಾಡೋಕೆ ಆಗದೇ ಇರೋ ದಿನಗಳಲ್ಲಿ ನೀವು ಮಗನ ಮಕ್ಕಳ ಮನೆಯಲ್ಲಿ ಇರಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ಇದನ್ನು ವೀಕ್ಷಣೆ ನೋಡ್ತಾ ಇದ್ದ ನೋಡ್ತಾ ಇರುವಂಥವ್ರು, ವೀಕ್ಷಣೆ ಮಾಡ್ತಾ ಇರುವಂಥವ್ರು, ಈ ಒಂದು ನೀಲಮ್ಮನವರ ಚಾರೆ ಅಥವಾ ಆ ಮಹಿಳೆ ಎಲ್ಲಾದರೂ ನಿಮಗೆ ಸಿಕ್ಕಿದರೆ ನಮ್ಮ ಈಗ ಟಿ ವಿನಲ್ಲಿ ಮೇಲ್ಗಡೆ ಟೆಕ್ಸ್ಟಲ್ಲಿ ಎರಡು ನಂಬರ್ಗಳನ್ನು ಹಾಕಿರ್ತೀವಿ, ದಯವಿಟ್ಟು ಈ ಒಂದು ಅಡ್ರೆಸ್ಸಿಗೆ ಕಳಿಸ್ಕೊಡಿ. ಇನ್ನು ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾಯಿಗೆ?
ತಾಯಿಗೆ ಸರ್, ಫ್ರೆಂಡ್ಸ್ಗಳಿಗೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಮ್ಮ ತಾಯಿ ಎಲ್ಲ ಇದ್ದರೂ ಒಂಚೂರು ನಮಗೆ ತಿಳಿಸಿ.
ಈಗ ನಿಮ್ಮ ಮಕ್ಕಳು ಎಲ್ಲ ಕೇಳ್ತಾ ಇಲ್ವಾ ಅಮ್ಮ ನಾ ಅಜ್ಜಿಯಲ್ಲಿ ಅಂತ?
ಕೇಳ್ತಾರೆ ಸರ್.
ಏನು ಹೇಳ್ತೀರಿ?
ಅಜ್ಜಿ ನಾವು ಎಲ್ಲ ಊರಿಗೆ ಹೋಗಿದಾರೆ ಅಂತ ಹೇಳ್ತೀವಿ ಸರ್. ಏನು ಮಾಡೋದು, ಮಕ್ಕಳು ಅಜ್ಜಿನ ಕೇಳ್ತಾನೆ ಇರ್ತಾರೆ, ಡೈಲಿ ಕೇಳ್ತಾ ಇರ್ತಾರೆ, ಅಜ್ಜಿಯಲ್ಲಿ ಅಜ್ಜಿಯಲ್ಲಿ ಅಂತೇಳಿ.
ಹಾಂ,
ಅಜ್ಜಿ ಊರಿಗೆ ಹೋಗಿದಾರಪ್ಪ, ಬರ್ತಾರೆ, ನಾವು ಮಕ್ಕಳನ್ನೆಲ್ಲ ಸಮಾಧಾನ ಮಾಡಿ ಸುಮ್ಮನೆ ಇರೋ.
ಓಕೆ. ನಮ್ಮಲ್ಲಿ ಸಾವಿರಾರು ವೀಕ್ಷಕರಿದ್ದಾರೆ, ಅವರೆಲ್ಲರೂ ಕೂಡ ಒಂದು ಪ್ರಯತ್ನ ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕೆಂದರೆ ತಾಯಿ ಹೃದಯ ಬೇಗ ನೊಂದ್ಕೊಳಲ್ಲ, ಒಂದ್ಸರಿ ನೊಂದ್ಕೊಂಡ್ಬಿಟ್ರೆ ಮತ್ತೆ ಬೇಗ ಸರಿನೂ ಆಗಲ್ಲ.
ಹಾಗಾಗಿ ಈ ತಾಯಿಗಾಗಿ ನೋಡಿ ಗಂಡು ಮಕ್ಕಳು ಇಬ್ಬರು ಇವತ್ತು ಸ್ಟುಡಿಯೋದಲ್ಲಿದ್ದಾರೆ. ಹಾಗಾಗಿ ದಯವಿಟ್ಟು ಯಾರಾದರೂ ಸ್ನೇಹಿತರೆ ಎಲ್ಲಾರು ಕಂಡ್ರೆ ಆ ಒಂದು ಮಹಿಳೆಯನ್ನು ಈ ಆ ಫೋನ್ ನಂಬರಿಗೆ ಫೋನ್ ಮಾಡೋದ್ರ ಮೂಲಕ, ಇಲ್ಲ ನಮ್ಮ avintv ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಒಂದು ತಲುಪಿಸ್ತಕ್ಕಂಥ ಕೆಲಸ ನೀವು ಮಾಡಿ, ನಿಮಗೂ ಒಂದು ಪುಣ್ಯದ ಕೆಲಸ ಬರ್ತದೆ. ಅಕಸ್ಮಾತ್ ಗುಪ್ತವಾಗಿ ಎಲ್ಲಾರು ಅಡುಗೆ ಮಾಡ್ತಾ ಇದ್ರೆ ಹೋಟ್ಲಲ್ಲಿ ಹೇಳಬೇಡಿ ಅಂತಿದ್ರು ಕೂಡ ಎಷ್ಟು ದಿವಸ ಕೆಲಸ ಮಾಡ್ಬೋದು, ಮತ್ತಾದರೂ ವಾಪಸ್ ಬರಲೇಬೇಕು. ಬಂದಾಗ ನೀವಾದರೂ ಕೂಡ ಈಗ ಯಾರು ಕೆಲಸಕ್ಕೆ ಇಟ್ಕೊಂಡಿದ್ದೀರಿ, ನೀವೇನು ಅವ್ರನ್ನ ಸಾಯುವವರೆಗೆ ನೋಡೋಕ್ಕಾಗಲ್ಲ, ಅವ್ರು ಗಟ್ಟಿಯಾಗಿರೋ ತನಕ ಮಾತ್ರ ನೋಡ್ತೀರಿ. ಹಾಗಾಗಿ ದಯವಿಟ್ಟು ನೀವು ಆ ಥರದ ಚಾರೆ ಅಥವಾ ಅವ್ರ ಗುರುತು ಸಿಕ್ಕಿದ್ರೆ ಖಂಡಿತವಾಗಿ ತಿಳಿಸ್ಕೊಡಿ. ಆಯ್ತು ಸರ್, ಇನ್ನು ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್.
ನಮ್ಮಲ್ಲಿ ಸಾವಿರಾರು ಜನ ನೋಡ್ತಾ ಇದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಸರ್, ಅದೇ ನಮ್ಮ ತಾಯಿ ಬಂದರೆ ಸಾಕು ಸರ್.
ಹ್ಞೂ
ಕೊನೆಯಾಗಿ ನಮ್ಮ ತಾಯಿನ ಫ್ರೆಂಡ್ಸ್ಗಳೇ, ನಮ್ಮ ತಾಯಿ ಎಲ್ಲೇ ಇದ್ರೂ ಚೂರು ನಮಗೆ ತಿಳಿಸ್ಕೊಡಿ.
ನೋಡಿ, ಈಗೆಲ್ಲ ದುಡ್ಡೊಂದಿದ್ರೆ ಸಾಕು ಅಂತಾರೆ, ಸಿಂಪಲ್ ಜೀವನ, ಗಂಡ ಹೆಂಡತಿ.